ಬೆಳಿಗ್ಗಿನ ಜಾವ 10 ಗಂಟೆ ಆದ್ರೂ ಕೂಡ ಪೂಜಾ ನಿದ್ರೆಯಿಂದ ಎದ್ದೇಳಲೇ ಇಲ್ಲ. ಅಡುಗೆ ಮನೆಯಲ್ಲಿ ಗಾಯತ್ರಿಯಮ್ಮ ಅಡುಗೆ ಮಾಡ್ಕೊಂಡಿದ್ರು. ಪೂಜಾ, ಏ ಪೂಜಾ, ಎದ್ದೇಳೆ, ಬಿಸಿಲು ನೆತ್ತಿಗತ್ತಿದೆ, ಆದ್ರೂ ಕೂಡ ಹೀಗೆ ಒಂದು ಹುಡುಗಿ ನಿದ್ರೆಯಿಂದ ಎದ್ದೇಳದಿದ್ರೆ ಹೇಗೇನೆ? ಎದ್ದೇಳೆ, ಎದ್ದೇಳು. ಹೀಗೆ ಗಾಯತ್ರಿಯಮ್ಮ ಅಡುಗೆ ಮನೆಯಿಂದ ಬೊಬ್ಬೆ ಆಗ್ತಾನೇ ಇದ್ರು. ಆದ್ರೂ ಕೂಡ ಪೂಜಾ ನಿದ್ರೆಯಿಂದ ಎದ್ದೇಳಲೇ ಇಲ್ಲ. ಹಬ್ಬ, ಈ ಹುಡುಗಿ ದಿನದಿಂದ ದಿನಕ್ಕೆ ಸೋಂಬೇರಿ ಆಗ್ತಾ ಇದ್ದಾಳೆ ಹಾಗೆ ಅಂತ ಹೇಳಿ ರೂಮಿಗೆ ಹೋಗಿ ಪೂಜಾನ ಮೇಲೆ ಇದ್ದ ಬೆಡ್ಶೀಟನ್ನು ಎಳೆದ್ಲು. ಆಗ ಪೂಜಾ, ಅಮ್ಮ ಪ್ಲೀಸ್ ಅಮ್ಮ, ಒಂದ್ 10 ನಿಮಿಷ ಮಲ್ಕೋತೀನಮ್ಮ, ಅಮ್ಮ ಪ್ಲೀಸ್ ಅಮ್ಮ ಪ್ಲೀಸ್. ಹೀಗೆ ತಾಯಿಯ ಕೈಯಲ್ಲಿದ್ದ ಕಂಬಳಿಯನ್ನು ಮತ್ತೆ ಎಳ್ಕೊಂಡ್ಲು ಪೂಜಾ. ಪ್ರತಿದಿನ 10 ನಿಮಿಷ 10 ನಿಮಿಷ ಅಂತ ಯಾವಾಗ ನೋಡಿದ್ರು 10 ಗಂಟೆಗೆ ಎದ್ದೇಳ್ತೀಯಾ? ಹೀಗೆ ಪ್ರತಿದಿನ 10 ಗಂಟೆಗೆ ಎದ್ರೆ ಹೇಗೇನೆ? ಹೀಗೆ ಗಾಯತ್ರಿಯಮ್ಮ ಪೂಜಾನ ಬಲವಂತವಾಗಿ ಎಬ್ಸಿದ್ರು. ಆಗ ಮನೆಗೆ ಬಂದ ಪೂಜಾಳ ತಂದೆ ಸುಧಾಕರ್, ಗಾಯತ್ರಿ, ಯಾಕೆ ಮಗಳನ್ನ ಎಬ್ಬಿಸ್ತಾ ಇದ್ದೀಯಾ? ಅವಳು ಸ್ವಲ್ಪ ಹೊತ್ತು ಮಲಗಿದ್ರೆ ನಿನಗೇನಾಗುತ್ತೆ, ಮಲ್ಕೊಳ್ಳಿ. ಹಾ ಹಾ, ಬಂದ್ಬಿಟ್ರಾ? ಏನಪ್ಪಾ ಮಗಳಿಗೆ ಇನ್ನೂ ಸಪೋರ್ಟ್ ಮಾಡ್ಲಿಕ್ಕೆ ತಂದೆ ಕಾಣ್ತಾ ಇಲ್ವಾ ಅಂತ ಯೋಚನೆ ಮಾಡ್ದೆ, ಅಷ್ಟ್ರೊಳಗೆ ಬಂದ್ಬಿಟ್ರಾ? ಹೀಗೇನೆ ನಿಮ್ ಮಗಳು ಮಲ್ಕೊಂಡಿದ್ರೆ ಹೇಗೆ ರೀ ಮುಂದಿನ ಜೀವನ? ಏನು, ನಾನ್ ಮಗಳಿಗೆ ಸಪೋರ್ಟ್ ಮಾಡಿ ಅವಳನ್ನ ಹೀಗೆ ಹಾಳ್ ಮಾಡಿದೀನ? ನೀನೇ ತಾನೇ ಚಿಕ್ಕ ವಯಸ್ಸಿನಿಂದ ಮಗಳು ಮಲ್ಕೊಳ್ಳಿ ಮಲ್ಕೊಳ್ಳಿ ಅಂತ ಅವಳನ್ನ ಮಲಗಿಸ್ತಾನೇ ಇದ್ದೆ. ಇವಾಗ ನೋಡಿದ್ರೆ ನನ್ ಬಗ್ಗೆ ಹೇಳ್ತಾ ಇದ್ದೀಯಾ? ಅದು ಆವಾಗ ಚಿಕ್ಕ ವಯಸ್ಸಲ್ಲಿ. ಹೀಗೆ ಬೆಳೆದ್ಮೇಲೆ ಈಗೇನೆ 10 ಗಂಟೆ ತನಕ ನಿದ್ರೆ ಮಾಡಿದ್ರೆ ಮದ್ವೆಯಾಗಿ ಗಂಡನ್ ಮನೆಗೆ ಹೋದ್ಮೇಲೆ ಏನ್ ಮಾಡ್ತಾಳೆ? ಅಮ್ಮ, ನಿಮ್ಗೆ ಎಷ್ಟು ಸಲ ಹೇಳಿದೀನಿ, ನನಗ್ ಮದ್ವೆ ಬೇಡ ಏನು ಬೇಡ. ಹಾಗೆ ನಾನು ಮದ್ವೆ ಮಾಡ್ಕೊಂಡ್ರೆ 10 ಗಂಟೆ ತನಕ ನಿದ್ರೆ ಮಾಡಕ್ಕೆ ಬಿಡುವಂತಹ ಗಂಡನ ಮಾಡ್ಕೋತೀನಿ. ಹಾಗೆ ಪೂಜಾ ಹೇಳಿದಾಗ, ಹಾ, ಮದ್ವೆ ಮಾಡ್ಕೊಂಡು ನೀನು 10 ಗಂಟೆ ತನಕ ನಿದ್ರೆ ಮಾಡು, ನಿನ್ನ ಗಂಡ ಎದ್ದು ಅಡುಗೆ ಎಲ್ಲ ಮಾಡ್ಲಿ. ಹೀಗೆ ಮಾತಾಡ್ಕೊಂಡೇ ಹೋಗಿ ಮತ್ತೆ ಅಡುಗೆ ಮಾಡಲು ಆರಂಭಿಸಿದ್ಲು. ಹೀಗೆ ತಂದೆ ತಾಯಿ ಇಬ್ರು ಪೂಜಾನ ತುಂಬಾ ಪ್ರೀತಿಯಿಂದ ಬೆಳೆಸಿದ್ರು. ಹೀಗೆ ಸ್ವಲ್ಪ ದಿನಗಳ ನಂತರ ಪೂಜಾಳ ತಂದೆ ತಾಯಿ ಅವಳಿಗೆ ಒಂದು ಹುಡುಗನನ್ನು ನೋಡಲು ಆರಂಭಿಸಿದ್ರು. ಅಮ್ಮ, ನಾನ್ ಮದ್ವೆ ಮಾಡ್ಕೊಳ್ಳೋದಿಲ್ಲಮ್ಮ, ನಾನ್ ನಿಮ್ ಜೊತೆನೇ ಇರ್ತೀನಿ, ನನ್ಗೆ ಮದ್ವೆ ಬೇಡ ಏನು ಬೇಡ. ಹೀಗೆ ಹಠ ಮಾಡ್ತಾ ಇದ್ಲು ಪೂಜಾ. ಆಗ ಗಾಯತ್ರಿ, ಇಲ್ಲಿ ನೋಡಮ್ಮ ಪೂಜಾ, ಇವಾಗ ನಾವು ಇರೋ ತನಕ ನಿನ್ ಜೊತೆಗೆ ಇದ್ದೀವಿ. ನಮ್ಮ ಕಾಲದ ನಂತರ ನಿನ್ನ ಯಾರಮ್ಮ ನೋಡ್ಕೋತಾರೆ? ಇವಾಗ ನಿನ್ಗೆ ಮದ್ವೆ ಆದ್ಮೇಲೆ ಅಮ್ಮನ್ ಮನೆಗೆ ಹೋಗೋದಿಲ್ಲ ಅಂತ ಗಂಡನ್ ಜೊತೆನೇ ಇರ್ತೀಯಾ? ಹೀಗೆ ಗಾಯತ್ರಿ ಏನೇನೋ ಹೇಳಿ ಪೂಜಾನ ಮದ್ವೆಗೆ ಒಪ್ಸಿದ್ರು. ಹೀಗೆ ಸ್ವಲ್ಪ ದಿನದಲ್ಲಿ ಪೂಜಾನ ರಾಮು ಎನ್ನುವ ವ್ಯಕ್ತಿಗೆ ಕೊಟ್ಟು ಮದ್ವೆ ಮಾಡಿದ್ರು. ರಾಮು ಏನದು ದೊಡ್ಡ ಕುಟುಂಬ. ಅವನೇ ಮನೆಯ ಹಿರಿಮಗ ಆದ ಕಾರಣ ಜವಾಬ್ದಾರಿ ಅವನಿಗೆ ಜಾಸ್ತಿನೇ ಇತ್ತು. ಪೂಜಾ ಮನೆಯ ಹಿರಿ ಸೊಸೆಯಾಗಿ ಬಂದ್ಲು. ಮದುವೆಯಾದ ಆರಂಭದಲ್ಲಿ ಪೂಜಾ ಬಲವಂತವಾಗಿ ಬೆಳಿಗ್ಗೆ ಬೇಗನೆ ಎದ್ದಾಗ ಅವಳ ಅತ್ತೆಯಾದ ಯಶೋಧ, ಪೂಜಾ, ಯಾಕಮ್ಮ ಇಷ್ಟು ಬೇಗ ಎದ್ದೇಳ್ತಿದ್ದೀಯಾ? ನಾನು ಮನೆ ಕೆಲ್ಸ ಎಲ್ಲ ನೋಡ್ಕೋತೀನಮ್ಮ, ನೀನು ಸ್ವಲ್ಪ ಹೊತ್ತು ಮಲಗಿ ನಿದ್ರೆ ಮಾಡು.
ಹಾಗೆ ಹೇಳಿದ್ರು. ಆ ಮಾತನ್ನು ಕೇಳಿ ಪೂಜನಿಗೆ ತುಂಬಾನೇ ಸಂತೋಷವಾಯಿತು. ಹೋಗಿ ಸಂತೋಷವಾಗಿ ನಿದ್ರೆ ಮಾಡಿದ್ಲು. ಹೀಗೆ ಸ್ವಲ್ಪ ದಿನಗಳ ಕಾಲ ಪೂಜಾನ ಗಂಡನ ಮನೆಯಲ್ಲಿ ಅವಳ ಅತ್ತೆಯಾದ ಯಶೋಧ ಯಾವ ಕೆಲಸವನ್ನು ಹೇಳಲಿಲ್ಲ. ಆಹಾ, ನನ್ನ ತಾಯಿ ಮನೆಗಿಂತ ಇಲ್ಲಿ ಎಷ್ಟು ಚೆನ್ನಾಗಿದೆ. ಎಲ್ರೂ ಮದ್ವೆ ಆದ್ಮೇಲೆ ಗಂಡನ ಮನೆಯಲ್ಲಿ ಕೆಲ್ಸ ಮಾಡಿ ಮಾಡಿ ಸುಸ್ತಾಗೋಯ್ತದೆ ಅಂತ ಹೇಳ್ತಾರೆ. ಆದ್ರೆ ನನಗೇನಿಲ್ಲಪ್ಪ. ಆದ್ರೆ ಇಲ್ಲಿ ಮಾತ್ರ ನನಗೆ ಏನ್ ಬೇಕಾದ್ರೂ ಎಲ್ಲರೂ ಒಂದೇ ನಿಮಿಷದಲ್ಲಿ ಮಾಡಿ ತಂದ್ಕೊಟ್ಬಿಡ್ತಾರೆ. ಹೀಗೆ ಆ ಮನೆಯಲ್ಲಿ ಅವಳೊಂದು ಮಹಾರಾಣಿ ರೀತಿ ಆಲೋಚನೆ ಮಾಡ್ಕೊಂಡಿದ್ಲು. ಹೀಗೆ ಸ್ವಲ್ಪ ದಿನಗಳ ನಂತರ ಯಶೋದಮ್ಮ ನಿದ್ರೆ ಮಾಡ್ತಾ ಇರುವ ಪೂಜನ ಬಳಿ ಬಂದು ಪೂಜಾನ ಎಬ್ಸಿದ್ರು. ಅಮ್ಮ ಪೂಜಾ, ಏನಮ್ಮ ನಿದ್ರೆ ಮಾಡ್ತಿದ್ದೀಯಾ? ಬೆಳಿಗ್ಗೆ ಆಯ್ತು, ಎದ್ದೇಳಮ್ಮ. ಹೀಗೆ ಪೂಜಾನ ಎಬ್ಸಿದ್ರು. ಆಗ ಪೂಜಾ ಎದ್ದು ಸುತ್ತಲೂ ನೋಡುತ್ತಾ, ಏನತ್ತೆ ಹೀಗೆ ಅರ್ಧ ರಾತ್ರಿಯಲ್ಲಿ ಬಂದು ಎಬ್ಬಿಸ್ತಾ ಇದ್ದೀರಾ? ಯಾರಿಗಾದ್ರೂ ಏನಾದ್ರೂ ಆಯ್ತಾ? ಯಾರಿಗೂ ಏನೂ ಆಗಿಲ್ಲಮ್ಮ, 5 ಗಂಟೆ ಆಯ್ತಲ್ವಾ, ಕೆಲ್ಸ ಮಾಡ್ಬೇಕಲ್ಲ, ಎದ್ದು ಬಾಮ್ಮ. ಹಾಗೆ ಹೇಳಿ ಪೂಜಾನ ಬಲವಂತವಾಗಿ ಎಬ್ಬಿಸಿ ಹೊರಗಡೆ ಅಂಗಳಕ್ಕೆ ಕರ್ಕೊಂಬಂದ್ರು. ಇದೇನಿದು, ನಿನ್ನೆ ತನಕ ನನ್ಗೆ ತರಕಾರಿ ಕಟ್ ಮಾಡುವ ಕೆಲ್ಸ ಕೂಡ ಕೊಡ್ಲಿಲ್ಲ, ಆದ್ರೆ ಇವತ್ತು ಬೆಳಿಗ್ಗೆನೆ ಎಬ್ಸಿ ಅಂಗಳಕ್ಕೆ ಕರ್ಕೊಂಬಂದಿದ್ದಾರೆ. ನನಗೆ ಗೊತ್ತಿರುವ ಹಾಗೆ ಇದೇ ಮೊದಲನೇ ಸಲ 5 ಗಂಟೆಗೆ ಎದ್ದೇಳೋದು. ಹಾಗೆ ಹೇಳಿ ಇಡುಗುಲಲ್ಲಿ ಅಂಗಳವನ್ನೆಲ್ಲ ಗುಡಿಸಿ ಒಂದು ಕಡೆ ಇಡುಗುಲಿಟ್ಕೊಂಡು ಪೂಜಾ ಕೂತಲ್ಲೇ ನಿದ್ರೆ ಮಾಡಲು ಆರಂಭಿಸಿದ್ಲು. ಪೂಜಾ ಅಂಗಳ ಗುಡಿಸಿ ಒಳಗೆ ಬಾರದಿರುವುದನ್ನು ನೋಡಿ, ಏನಿವಳು ಅಂಗಳ ಗುಡ್ಸಕ್ ಹೋದವಳು ಕಾಣ್ತಾನೇ ಇಲ್ಲಲ್ಲ ಹಾಗೆಂತೇಳಿ ಯಶೋದಮ್ಮ ಹೊರಗೆ ಬಂದು ನೋಡಿದಾಗ ಪೂಜಾ ಇಡುಗುಲನ್ನು ತಲೆಗೆ ಇಟ್ಕೊಂಡು ಗೊರಕೆ ಹೊಡ್ಕೊಂಡು ನಿದ್ರೆ ಮಾಡ್ತಿದ್ಲು. ಆಗ ಯಶೋದಮ್ಮ ಅವಳನ್ನು ನೋಡಿ, ಪೂಜಾ, ಇದೇನಮ್ಮ ಕೂತಲ್ಲೇ ನಿದ್ರೆ ಮಾಡ್ತಾ ಇದ್ದೀಯಾ? ಎದ್ದೇಳಮ್ಮ, ಅಂಗಳದಿಂದ ಎದ್ದೇಳೆದ್ದೇಳು ಹೀಗೆ ಎಬ್ಸಿದ್ರು. ಆಗ ಪೂಜಾ ಎದ್ದು ಮತ್ತೆ ಗುಡಿಸಿ ಅಂಗಳದಲ್ಲಿ ರಂಗೋಲಿಯನ್ನು ಹಾಕಿ ಎದ್ದು ಸೊಂಟ ಇಟ್ಕೊಂಡು ನಿಂತ್ಕೊಂಡ್ಲು. ಹಬ್ಬಾ, ಜೀವನದಲ್ಲಿ ಇಷ್ಟೊಂದು ಕಷ್ಟದ ಕೆಲಸ ಯಾವಾಗ್ಲೂ ಮಾಡಿಲ್ಲ, ನನ್ನ ಸೊಂಟ ಮುರಿದೇ ಹೋಯ್ತು. ಇಷ್ಟೊಂದು ಕಷ್ಟದ ಕೆಲ್ಸನ ಇವರೆಲ್ಲ ಹೇಗೆ ಮಾಡ್ತಾರೆ? ಇವಾಗ ಹೋಗಿ ಆರಾಮವಾಗಿ ನಿದ್ರೆ ಮಾಡ್ಬೇಕು ಹಾಗೆ ಅಂತ ಮನೆಯೊಳಗೆ ಬಂದು ನಿದ್ರೆ ಮಾಡಲು ಹೋದ್ಲು. ಪೂಜಾ, ಎಲ್ಲಮ್ಮ ಹೋಗ್ತಿದ್ದೀಯಾ? ಬಾ, ಬಂದ್ ಅಡಿಗೆ ಮಾಡು ಹೀಗೆ ಯಶೋದಮ್ಮ ಕರೆದ್ರು. ಆಗ ಪೂಜಾ ಬಂದು, ಏನತ್ತೆ ಇವಾಗ ತಾನೇ ಅಂಗಳ ಗುಡ್ಸಿ ಬಂದೆ, ಅಷ್ಟು ಬೇಗ ಅಡಿಗೆ ಮಾಡ್ಬೇಕಾ? ಹೌದಮ್ಮ, ಎಲ್ರೂ ಕೆಲ್ಸಕ್ ಹೋಗ್ತಾರೆ ಅಲ್ವಾ, ಅವರು ಕೆಲ್ಸಕ್ ಹೋಗುವಾಗ ತಿಂಡಿ ಎಲ್ಲ ರೆಡಿ ಆಗ್ಬೇಕಲ್ವಾ, ಹೋಗಿ ತಿಂಡಿ ಮಾಡು. ಹಾಗೆ ಹೇಳಿದ ತಕ್ಷಣ ಪೂಜಾ ಏನು ಮಾಡಲು ಸಾಧ್ಯವಾಗದೆ ಅಡುಗೆ ಮನೆಯೊಳಗೆ ಹೋಗಿ ತಿಂಡಿ ಮಾಡಿದ್ಲು. ಹೀಗೆ ಎಲ್ಲರೂ ಟಿಫಿನ್ ಮಾಡ್ಕೊಂಡು ಹೊರಟ್ರು. ಹಬ್ಬ, ಎಲ್ಲರೂ ಹೊರಟಾಯ್ತು, ಇವಾಗ ಹೋಗಿ ಸ್ವಲ್ಪ ಹೊತ್ತು ನಿದ್ರೆ ಮಾಡ್ತೀನಿ ಹಾಗೆ ಹೇಳಿ ಪೂಜಾ ಹೋಗಿ ಮತ್ತೆ ಬೆಡ್ ಮೇಲೆ ಮಲಗಿದ್ಲು. ಆಗ ಯಶೋದಮ್ಮ ಬಂದು, ಅಮ್ಮ ಪೂಜಾ, ಏನಮ್ಮ ಮಾಡ್ತಾ ಇದ್ದೀಯಾ? ಕೆಲ್ಸಕ್ಕೆ ಹೋಗಿ ಎಲ್ಲ ಕಷ್ಟಪಟ್ಟು ಬರ್ತಾರೆ, ಮಧ್ಯಾಹ್ನಕ್ಕೆ ಅಡ್ಗೆ ಮಾಡ್ಬೇಕಲ್ವಾ ಬಾಮ್ಮ.
ಹೀಗೆ ಮತ್ತೆ ಕರೆದ್ರು. ಆಗ ಪೂಜಾ ಬಂದು, ಏನತ್ತೆ ಇವಾಗ ತಾನೇ ಅಡಿಗೆ ಮಾಡಿದ್ದು, ಮತ್ತೆ ಪುನಃ ಅಡಿಗೆ ಮಾಡ್ಬೇಕಾ? ಪೂಜಾ, ಇವಾಗ ತನಕ ನಾವು ಟಿಫಿನ್ ಮಾತ್ರ ಮಾಡಿರೋದು, ಮಧ್ಯಾಹ್ನಕ್ಕೆ ಅಡಿಗೆ ಆಗ್ಬೇಕಲ್ವಾ? ಪಾಪ ಕೆಲ್ಸ ಮಾಡಿ ಮಧ್ಯಾಹ್ನ ಊಟಕ್ಕೆ ಬರ್ತಾರಲ್ವಾ, ಅವರಿಗೆ ಅಡಿಗೆ ಆಗ್ಬೇಕಲ್ವಮ್ಮ, ಹಾಗೆ ಅಂತ ಹೇಳಿದ್ಲು. ಹೀಗೆ ಪೂಜಾ ಬಂದು ಮತ್ತೆ ಅಡುಗೆ ಮಾಡಲು ಆರಂಭಿಸಿದ್ಲು. ಅವಳಿಗೆ ಯಶೋದಮ್ಮ ಕೂಡ ಸಹಾಯ ಮಾಡ್ತಿದ್ರು. ಹೀಗೆ ಪೂಜಾ ಮಧ್ಯಾಹ್ನದ ಅಡುಗೆ ಎಲ್ಲ ಮುಗಿಸಿ, ಹಬ್ಬ ಇವಾಗ ಹೋಗಿ ಆರಾಮವಾಗಿ ನಿದ್ರೆ ಮಾಡ್ಬೋದು ಹಾಗೆ ಅಂತ ಬಂದು ಮಲಗಿದ್ಲು. ಹೀಗೆ ಆಲೋಚನೆ ಮಾಡ್ಕೊಂಡು ರೂಮಿಗೆ ಬಂದಾಗ ಆವಾಗ್ಲೇ ಬಾಗಿಲಲ್ಲಿ ಯಾರೋ ಬಂದ್ರು. ಅವರನ್ನು ಯಶೋಧ ಮಾತನಾಡಿಸುತ್ತಾ, ಅಮ್ಮ ಪೂಜಾ, ಮನೆಗೆ ಸಂಬಂಧಿಕರು ಬಂದಿದ್ದಾರೆ, ಟೀ ಮಾಡಮ್ಮ ಹಾಗೆ ಅಂತ ಕರೆದ್ರು. ಆಗ ಏನು ಮಾಡಲು ಸಾಧ್ಯವಾಗದೆ ಮತ್ತೆ ಪೂಜಾ ಬಂದು ಟೀ ಮಾಡಿದ್ಲು. ಅಮ್ಮ ಪೂಜಾ, ಅವರು ಊಟ ಮಾಡ್ಲಿಲ್ಲ, ಅವ್ರಿಗೂ ಸೇರಿಸಿ ಸ್ವಲ್ಪ ಅಡಿಗೆ ಮಾಡಮ್ಮ ಹಾಗೆ ಅಂತ ಹೇಳಿದ್ಲು. ಹಾಗೆ ಹೇಳಿದ ತಕ್ಷಣ ಮತ್ತೆ ಪೂಜಾ ಅಡುಗೆ ಮಾಡಲು ಆರಂಭಿಸಿದ್ಲು. ಹೀಗೆ ಪೂಜಾ ದಿನವಿಡೀ ಕೆಲಸ ಮಾಡ್ತಾನೇ ಇದ್ಲು. ಹೀಗೆ ಎಲ್ಲರಿಗೂ ಊಟವನ್ನು ಬಡಿಸಿ ರಾತ್ರಿ 10 ಗಂಟೆಗೆ ಊಟ ಮಾಡಿ ಬಂದು ಮಲಗಿದ್ಲು. ಮತ್ತೆ ಪುನಃ ಬೆಳಿಗ್ಗೆ 5 ಗಂಟೆಗೆ ಯಶೋದಮ್ಮ ಬಂದು ಎಬ್ಸಿದ್ರು. ಹೀಗೆ ಸ್ವಲ್ಪ ದಿನ ಕಳೀತಾ ಇದ್ದಂಗೆ ಪೂಜನಿಗೆ ಅವಳ ತಂದೆ ತಾಯಿ ಅವಳನ್ನು ಎಷ್ಟು ಪ್ರೀತಿಯಾಗಿ ನೋಡ್ಕೊಂಡ್ರು ಅಂತ ಯೋಚನೆ ಆಯ್ತು. ಆ ನೆನಪುಗಳ ಆಗಿ ಪೂಜಾ ಅಳಲು ಆರಂಭಿಸಿದ್ಲು. ಅದನ್ನು ನೋಡಿ, ಅಮ್ಮ ಪೂಜಾ, ಯಾಕಮ್ಮ ಅಳ್ತಾ ಇದ್ದೀಯಾ, ಏನಾಯ್ತಮ್ಮ ಹಾಗೆ ಕೇಳಿದಾಗ ಪೂಜಾ ತನ್ನ ತಂದೆ ತಾಯಿಯನ್ನು ನೋಡ್ಬೇಕು ಅಂತ ಹೇಳಿದ್ಲು. ಆಗ ಯಶೋದಮ್ಮ ಅವಳನ್ನು ತಂದೆ ತಾಯಿ ಮನೆಗೆ ಕಳಿಸಿದ್ರು. ಪೂಜಾ ಅವಳ ತಾಯಿಯಾದ ಗಾಯತ್ರಿನ ನೋಡಿದ ತಕ್ಷಣ ಬಂದು ತಬ್ಬಿಕೊಂಡು, ಅಮ್ಮ ನಾನಿನ್ನೂ ಅತ್ತೆ ಮನೆಗೆ ಹೋಗೋದಿಲ್ಲಮ್ಮ, ಅಲ್ಲಿ ನನ್ನ ಸ್ವಲ್ಪ ನಿದ್ರೆ ಕೂಡ ಮಾಡಕ್ಕೆ ಬಿಡೋದಿಲ್ಲಮ್ಮ. ಹೀಗೆ ನಡೆದ ವಿಚಾರವನ್ನು ಪೂಜಾ ಹೇಳಿದ್ಲು. ಆ ಮಾತನ್ನು ಕೇಳಿ ಗಾಯತ್ರಿ ನಗ್ತಾ ಇದ್ಲು. ಏನಾದ್ರೂ ಪೂಜನಿಗೆ ಅವಳ ಜವಾಬ್ದಾರಿ ಬಗ್ಗೆ ತಿಳಿಸ್ಬೇಕು ಅಂತ ಗಾಯತ್ರಮ್ಮ ಯೋಚನೆ ಮಾಡಿದ್ರು. ಆ ನಂತರ ಮರುದಿನ ಗಾಯತ್ರಮ್ಮ ಎದ್ದೆಳ್ಳೇ ಇಲ್ಲ, ಮಲಗಿ ನಿದ್ರೆ ಮಾಡ್ತಾನೇ ಇದ್ರು. ಆ ನಂತರ ಪೂಜಾ ಎದ್ದು ಮನೆಯನ್ನು ನೋಡಿ, ಏನಿದು, ಮನೆಯಲ್ಲಿ ಹಾಕಿದ ವಸ್ತುಗಳೆಲ್ಲ ಅಲ್ಲಲ್ಲೇ ಬಿದ್ದಿದೆ, ಏನಿವತ್ತು ಅಮ್ಮ ಎದ್ದೇಳಲೇ ಇಲ್ಲ, ಅಮ್ಮ ಅಮ್ಮ ಹಾಗೆ ಅಂತ ಗಾಯತ್ರಿನ ಎಬ್ಸಿದ್ಲು. ಏನಮ್ಮ ಇಷ್ಟೊತ್ತಾದ್ರೂ ನಿದ್ರೆ ಮಾಡ್ತಿದ್ದೀರಾ, ನಂಗೆ ತುಂಬಾ ಹಸಿವಾಗ್ತಿದೆ, ಎದ್ದು ಅಡಿಗೆ ಮಾಡಿ. ಹೌದಾ, ನನಗೂ ಕೂಡ ಹಸಿವಾಗ್ತಿದೆ. ಹೀಗೆ ಮಾತಾಡ್ತಾ ಇರುವಾಗ ಆವಾಗ್ಲೇ ಸುಧಾಕರ್ ರೆಡಿಯಾಗಿ ಕೆಲ್ಸಕ್ಕೆ ಹೊರಟ. ಏನಪ್ಪ ಏನು ತಿನ್ನದೆ ಹಾಗೆ ಹೋಗ್ತಿದ್ದೀರಾ? ಅಮ್ಮ ಎದ್ದು ತಂದೆಗೆ ಏನಾದ್ರೂ ಟಿಫನ್ ಮಾಡ್ಕೊಡಿ. ಏನೇ ಯಾವಾಗ್ಲೂ ನಾನೇ ಅಡಿಗೆ ಮಾಡಿ ಕೊಡ್ಬೇಕಾ, ನನಗೆ ರೆಸ್ಟ್ ಇಲ್ವಾ? ಹಾಗೆ ಹೇಳಿದಾಗ ಪೂಜನಿಗೆ ಆಗ ಆ ಮಾತಿನ ಅರ್ಥ ಗೊತ್ತಾಗ್ಲಿಲ್ಲ. ಆ ನಂತರ ಗಾಯತ್ರಿಯಮ್ಮ 3 ದಿನ ಹೀಗೇನೆ ಮಲಗಿದ್ರು. ಆಗ ಪೂಜಾ, ಅಮ್ಮ ಏನಾಯ್ತಮ್ಮ ನಿಮಗೆ, ಯಾಕೆ ನೀವು ಬೆಳಿಗ್ಗೆ ಎದ್ದೇಳದೇ ಇಲ್ಲ? ನೋಡಿ ಮನೆಯೆಲ್ಲ ಏನೋ ದೆವ್ವದ ಮನೆಯ ಹಾಗೆ ಇದೆ, ಯಾಕಮ್ಮ ನಿದ್ರೆಯಿಂದ ಎದ್ದೇಳ್ತಾನೇ ಇಲ್ಲ, ಏನಾಯ್ತು? ಹೀಗೆ ಪೂಜಾ ಕೇಳಿದಾಗ ಗಾಯತ್ರಿ ನಗುತ್ತಾ, ಒಂದು 3 ದಿನ ನಿಮ್ ತಾಯಿ ನಿದ್ರೆಯಿಂದ ಎದ್ದೇಳದೆ ಮನೆ ಕೆಲಸ ಮಾಡದೇ ಇದ್ದಾಗ ಮನೆಯೆಲ್ಲ ದೆವ್ವದ ಮನೆ ಆಗಿದೆ. ನಿಮ್ ತಂದೆ ಊಟ ಮಾಡ್ಲಿಲ್ಲ. ಹೀಗಿರುವಾಗ ನೀನ್ ಮಾತ್ರ ಬೆಳಿಗ್ಗೆ 10 ಗಂಟೆ ತನಕ ನಿದ್ರೆ ಮಾಡ್ಬೇಕು, ಯಾವ ಕೆಲ್ಸನೂ ಮಾಡ್ಬಾರ್ದು. ಹಾಗಿದ್ರೆ ನಿಮ್ ಮನೆ ಹೇಗಿರುತ್ತೆ? 3 ದಿನ ನಿಮ್ ತಂದೆ ಹಸಿವಲ್ಲೇ ಇದ್ರೆ ನಿನ್ನಿಂದ ಆ ಮನೆಯಲ್ಲಿ ಎಷ್ಟು ದಿನ ಅವರೆಲ್ಲ ಹಸಿವಲ್ಲಿರ್ಬೇಕು? ಹೀಗೆ ಗಾಯತ್ರಮ್ಮ ಹೇಳಿದಾಗ ಪೂಜನಿಗೆ ಅವಳ ಜವಾಬ್ದಾರಿ ಅರ್ಥವಾಯಿತು. ಹೀಗೆ ಅಂದಿನಿಂದ ಪೂಜಾ ಅವಳ ಗಂಡನ ಮನೆಯಲ್ಲಿ ಎಲ್ಲರಿಗೂ ಬೆಳಿಗ್ಗೆ ಬೇಗನೆ ಎದ್ದು ಅಡಿಗೆಯನ್ನು ಮಾಡಿಕೊಟ್ಟು ತುಂಬಾ ಸಂತೋಷವಾಗಿ ಜೀವನವನ್ನು ನಡೆಸ್ತಾ ಇದ್ಲು. ಕೆಲ್ಸದಿಂದ ಆವಾಗಷ್ಟೇ ಮನೆಗೆ ಬಂದ ಪಾಪಯ್ಯ ಜೋಬಲ್ಲಿರುವ ಹಣವನ್ನು ತೆಗೆದು ಟೇಬಲ್ ಮೇಲೆ ಇರುವ ಒಂದು ಡಬ್ಬಿಗೆ ಹಾಕಿ ಸ್ನಾನ ಮಾಡಲು ಹೋದ. ಪಾಪಯ್ಯ ಆ ಕಡೆ ಹೋದ ತಕ್ಷಣ ದುರ್ಗಾ ಬಂದು ಡಬ್ಬಿಯಲ್ಲಿರುವ ಹಣವನ್ನು ಲೆಕ್ಕ ಮಾಡಿದ್ಲು. 200, 400, 600, 1100. ಪರವಾಗಿಲ್ಲ, ಇವತ್ತು ವ್ಯಾಪಾರ ಚೆನ್ನಾಗಾಗಿದೆ ಹಾಗೆ ಅಂತ 200 ರೂಪಾಯಿನ ಡಬ್ಬಿಗೆ ಹಾಕಿ 900 ರೂಪಾಯಿನ ತಗೊಂಡೋದ್ಲು. ಪಾಪಯ್ಯ ಸ್ನಾನ ಮಾಡಿ ಬಂದು ಊಟಕ್ಕೆ ಕೂತ. ದುರ್ಗಾ ಕೂಡ ಬಂದು ಪಕ್ಕದಲ್ಲೇ ಕೂತ್ಕೊಂಡ್ಲು. ಏನ್ರಿ, ಇವತ್ ವ್ಯಾಪಾರ ಚೆನ್ನಾಗಿ ನಡೆದಿದೆ ಅನ್ಸುತ್ತೆ? ಹಾ ಹೌದು, ಹಬ್ಬಗಳಲ್ವಾ, ಅದಕ್ಕೇನೆ ಜನರು ತುಂಬಾ ವಸ್ತುಗಳನ್ನ ತಗೊಂಡ್ರು. ಹೌದು ರೀ, ನೀವು ವಸ್ತುಗಳು ಅಂದಾಗ ಯೋಚನೆ ಆಗ್ತಿದೆ, ನಮಗೂ ಸ್ವಲ್ಪ ವಸ್ತುಗಳು ಬೇಕು, ಊಟ ಮಾಡಿ ತಗೊಂಬನ್ನಿ. ಊಟ ಮಾಡಿದ ತಕ್ಷಣ ಅವನ ಕೈಗೆ ಒಂದು ಚೀಟಿಯನ್ನು ಕೊಟ್ಟು ವಸ್ತುಗಳನ್ನು ತಗೊಂಬರ್ಲು ಹೇಳಿದ್ಲು. ಸಕ್ಕರೆ ಅರ್ಧ ಕೆಜಿ, ಬೆಲ್ಲ 2 ಕೆಜಿ, ಎಣ್ಣೆ 2 ಲೀಟರ್, ಮೈದಾ 3 ಕೆಜಿ, ಗೋಡಂಬಿ, ದ್ರಾಕ್ಷಿ. ಏನ್ ದುರ್ಗಾ, ಏನು ವಿಶೇಷತೆ? ಬೆಳಿಗ್ಗೆ ಪ್ರಸಾದ ಮಾಡ್ಬೇಕು, ಸಂಜೆ ತಿಂಡಿಗಳನ್ನು ಮಾಡ್ಬೇಕು. ವಸ್ತುಗಳನ್ನು ತಗೊಂಬರ್ಲು ಪಾಪಯ್ಯ ಡಬ್ಬಿಯನ್ನು ತೆರೆದು ಹಣವನ್ನು ನೋಡಿದ. ಅದರಲ್ಲಿ ಬರೀ 200 ರೂಪಾಯಿ ಇರೋದನ್ನು ನೋಡಿ, ಏನ್ ದುರ್ಗಾ ಇದು, ಇಷ್ಟೊಂದು ದೊಡ್ಡ ಲಿಸ್ಟು ಕೊಟ್ಟಿದೀಯಾ, ಬರೀ 200 ರೂಪಾಯಿ ಮಾತ್ರ ಕೊಟ್ಟಿದೀಯ, ಸಾಕಾಗುತ್ತಾ? ಯಾಕೆ ರೀ ಸಿಗದಿಲ್ಲ, ಎಣ್ಣೆ ಪ್ಯಾಕೆಟಲ್ಲಿ ತಗೊಂಬೇಡಿ, ಲೂಸಲ್ಲಿ ತಗೊಳ್ಳಿ, ಎಲ್ಲ ಸರಿಯಾಗುತ್ತೆ. ಸಾಕಾಗದಿದ್ರೆ ಏನ್ ಮಾಡೋದು? ಅದೆಲ್ಲ ನನಗ್ ಗೊತ್ತಿಲ್ಲ, ನಾನ್ ಕೇಳಿದ ವಸ್ತುಗಳು ನನಗೆ ಬರ್ಲೇಬೇಕು, ಇಲ್ಲದಿದ್ರೆ ನಾನ್ ನಿಮ್ನ ಸುಮ್ನೆ ಬಿಡ್ತೀನಾ? ಪಾಪಯ್ಯ ನಿಟ್ಟುಸಿರು ಬಿಡುತ್ತಾ ಮನೆಯಿಂದ ಹೊರಗಡೆ ಬಂದ. ಯಾವಾಗ್ಲೂ ವಸ್ತುಗಳನ್ನು ತಗೊಳ್ಳುವ ಅಂಗಡಿಗೆ ಬಂದ. ಆ ಅಂಗಡಿಯ ಮಾಲೀಕ ಸಾಂಬಯ್ಯ ಪಾಪಯ್ಯನನ್ನು ಅಷ್ಟು ದೂರದಲ್ಲಿ ನೋಡಿ ಎದ್ದು ನಿಂತ್ಕೊಂಡು ಮುಖವನ್ನು ತಿರುಗಿಸಿಕೊಂಡ. ಇಲ್ಲಿ ನೋಡು ಪಾಪಯ್ಯ, ಈ ಸಲ ನೀನು ತಗೊಂಬಂದಿರುವ ಹಣಕ್ಕೆ ಮಾತ್ರ ವಸ್ತುಗಳನ್ನ ಕೊಡ್ತೀನಿ, ಸುಮ್ಸುಮ್ನೆ ಸಾಲ ಮಾಡಿ ಹೋಗ್ಬೇಡ. ನೀನೇ ಹಾಗೆ ಹೇಳಿದ್ರೆ ಹೇಗೆ ಸಾಂಬಯ್ಯ? ನಿನ್ನ ಸಾಲ ತೀರಿಸ್ಲಿಕ್ಕೆ ತಾನೇ ನಿನ್ಗೆ ತರಕಾರಿನ ಜಾಸ್ತಿ ಜಾಸ್ತಿ ಕೊಡೋದು. ಒಂದು ವಾರಕ್ಕೆ ನನಗೆ 300 ರೂಪಾಯಿಯಷ್ಟು ತರಕಾರಿ ಕೊಡ್ತೀಯಾ, ಆದ್ರೆ ನೀನು ಒಂದು ವಾರದಲ್ಲಿ 600 ರೂಪಾಯಿ ವಸ್ತುಗಳನ್ನ ತಗೋತೀಯಾ. ತರಕಾರಿಯ ಹಣ ಹೋಗಿ ನೀನು ಇನ್ನೂ ನನಗೆ 200 ರೂಪಾಯಿ ಕೊಡಬೇಕು. ಅದು ಕೊಟ್ಬಿಟ್ಟು ಆಮೇಲೆ ಉಳಿದ ಕೆಲಸವನ್ನು ಮಾಡು. ಸಾಂಬಾ, ನೀನೇ ಹೀಗೆ ಹೇಳಿದ್ರೆ ಯಾರು ನನಗೆ ಇನ್ನೂ ಸಹಾಯ ಮಾಡ್ತಾರೆ?
ನೀನಾಗಿ ಹೇಳಿದ್ರೆ ಇಲ್ಲ ಅಂತ ನನ್ನಿಂದ ಹೇಳಕ್ಕಾಗಲ್ಲ. ದಯವಿಟ್ಟು ನೀನು ನನ್ನ ಜೊತೆ ಸಾಲ ಕೇಳಬೇಡ. ನಿನ್ನ ಹೆಂಡ್ತಿ ವಸ್ತುಗಳನ್ನ ತಗೊಂಬಂದಿಲ್ಲ ಅಂತ ಹೆಂಗೆ ಬೈತಾಳೆ, ಹಾಗೆ ತಾನೇ ನನ್ನ ಹೆಂಡ್ತಿ ವಸ್ತುಗಳನ್ನ ಮಾರಿದ್ರೆ ಹಣ ಕೇಳ್ತಾಳೆ. ಹಣ ಕೊಡದಿದ್ರೆ ಅವಳು ನನ್ನ ಸುಮ್ಮನೆ ಬಿಡ್ತಾಳಾ? ಸರಿ ಸರಿ, ಈ 200 ರೂಪಾಯಿಗೆ ಎಷ್ಟು ವಸ್ತುಗಳು ಸಿಗುತ್ತೋ ಅಷ್ಟೇ ಕೊಡು. ಮೊದಲು ಮೈದಾ, ಎಣ್ಣೆ, ಬೆಲ್ಲ ಇದನ್ನ ಮಾತ್ರ ಕೊಡು. ಎಣ್ಣೆ 2 ಲೀಟರ್ 150 ರೂಪಾಯಿ, ಮೈದಾ 30 ರೂಪಾಯಿ, ಬೆಲ್ಲ ಕೂಡ 30 ರೂಪಾಯಿ, ಉಳಿದಿರೋದು 20 ರೂಪಾಯಿ ಮಾತ್ರ. ಆ 20 ರೂಪಾಯಿಗೆ ಏನು ಬೇಕು ಅಂತ ಹೇಳು. ಟೀ ಹುಡಿನ ಕೊಡು. ಹೀಗೆ ವಸ್ತುಗಳನ್ನು ತೆಗೆದುಕೊಂಡು ಪಾಪಯ್ಯ ಮನೆಗೆ ಬಂದ. ದುರ್ಗಾ ವಸ್ತುಗಳನ್ನು ನೋಡಿ ಮುಖವನ್ನು ತಿರುಗಿಸಿಕೊಂಡ್ಲು. ನನಗೆ ಗೊತ್ತು ರೀ, ನೀವು ಎಲ್ಲ ವಸ್ತುಗಳನ್ನ ತಗೊಂಬರ್ತೀರಾ ಅಂತ. ನೀನೇನೋ ಹಣ ಕೊಡೋದಿಲ್ಲ, ಸಾಂಬಯ್ಯ ಸಾಲ ಕೊಡೋದಿಲ್ಲ, ಇನ್ನು ನಾನು ಏನ್ ಮಾಡೋದು? ಹಾಗಂದ್ರೆ ಈ ವಸ್ತುಗಳನ್ನ ಕಡಿಮೆ ಮಾಡಿ ಉಳಿದ ವಸ್ತುಗಳನ್ನ ಕೂಡ ತಗೊಂಬರ್ಬೋದಾಗಿತ್ತಲ್ವಾ? ಹೌದು, ಈ ವಸ್ತುಗಳನ್ನ ಇಷ್ಟು ತಂದಿದ್ದಕ್ಕೆ ಮುಖ ಹೀಗೆ ಮಾಡ್ಕೊಂಡಿದ್ದೀಯಾ, ಇನ್ನಷ್ಟು ಕಡಿಮೆ ಮಾಡಿದ್ರೆ ಏನ್ ಮಾಡ್ತಿದ್ದೆ? ನೀವು ಚೆನ್ನಾಗಿ ಸಂಪಾದನೆ ಮಾಡಿದ್ರೆ ನಮಗೆ ಇಷ್ಟೊಂದು ಕಷ್ಟ ಬರುತ್ತಾ? ನೀನು ಸ್ವಲ್ಪ ದೊಡ್ಡ ಮನ್ಸು ಮಾಡ್ಕೊಂಡು ನನಗೆ ಹಣ ಕೊಟ್ರೆ ಈ ರೀತಿ ಪ್ರಾಬ್ಲಮ್ ಬರ್ತಿತ್ತಾ? ದುರ್ಗನಿಗೆ ಆ ಮಾತು ಕೇಳಿ ಕೋಪ ಬಂದು ಕೈಯಲ್ಲಿರುವ ಸೌಟನ್ನು ತೆಗೆದು ಬಿಸಾಕಿದ್ಲು. ಸುಮ್ನೆ ಹೇಳ್ದೆ ಕಣೆ ಮಹಾಕಾಳಿಯಮ್ಮ. ಇದೆಲ್ಲ ಸುಮ್ನೆ ಹೇಳದಾ? ಹೋಗಿ ಉಳಿದ ವಸ್ತುಗಳನ್ನ ಕೂಡ ಹೋಗಿ ತಗೊಂಬನ್ನಿ. ವಸ್ತುಗಳನ್ನ ತಗೊಂಬಂದ್ರೆ ಮಾತ್ರ ಇವತ್ತು ಮನೆಯೊಳಗೆ ಸೇರ್ಸೋದು. ಸುಮ್ನೆ ಅಂತ ಹೇಳಿದ್ದು ಸುಮ್ನೆ. ಪಾಪಯ್ಯ ತಲೆ ತಗ್ಗಿಸಿಕೊಂಡು ನಡ್ಕೊಂಡೋಗ್ತಿದ್ದ. ಒಂದು ಟೀ ಅಂಗಡಿಯ ಬಳಿ ಹೋಗಿ ಕೂತು ಟೀಯನ್ನು ಕುಡಿಯಲಾರಂಭಿಸಿದ. ಒಬ್ಬನೇ ಕೂತು ಟೀ ಕುಡಿತಾ ಇರುವಾಗ ಅಲ್ಲಿ ಸಿಂಗಣ್ಣ ಎನ್ನುವ ವ್ಯಕ್ತಿ ಬಂದ. ಟೀ ಮಾಡುವಂತಹ ರಾಜಯ್ಯನಿಗೆ ಹಣ ಕೊಟ್ಟು ಪಾಪಯ್ಯ ಟೀಯನ್ನು ತಂದು ಕೂತ್ಕೊಂಡ. ಏನ್ರಿ, ನೀವು ರಾಜು ಜೊತೆ ಸಾಲ ತಗೊಂಡ್ರಾ? ನೀವು ಬಲೆ ಜೋರು ಮಾತಾಡ್ತಿದ್ದೀರಾ ಕಣ್ರಿ. ನಾನ್ ಯಾಕೆ ಅವ್ರ ಜೊತೆ ಸಾಲ ತಗೋತೀನಿ? ಅವ್ರು ನನಗೆ ಲಾಭವನ್ನು ಸಂಪಾದನೆ ಮಾಡಿ ಕೊಡ್ತಾರೆ. ನಾನು ಅವರ ಕೈಯಿಂದ ಹಣವನ್ನು ಕಟ್ಟಿಸ್ಕೋತೀನಿ, ಆಮೇಲೆ ವಾರಕ್ಕೆ ಅವರಿಗೆ ಲಾಭ ಕೊಡ್ತೀನಿ. ಅಂದ್ರೆ ಸಾಲ ಕೊಟ್ಟಂಗೆ ತಾನೇ? ಅದು ಸಾಲ ಅಲ್ಲ ಕಣ್ರಿ, ಬ್ಯಾಂಕಿನವರು ಮಾಡುವ ಕೆಲಸ ಇವರು ಹೊರಗಿನಿಂದ ಮಾಡ್ತಿದ್ದಾರೆ. ಹಣ ತಗೊಂಡು ಬಡ್ಡಿ ಕಟ್ಟೋದು ಸಾಲ ಮಾಡ್ಕೊಂಡಿರೋರು ತಾನಯ್ಯ. ಅಸಲು ಹಣ ಕೊಡುವ ತನಕ ಬಡ್ಡಿ ಕಟ್ತಾನೇ ಇರಬೇಕು, ಅದೇ ತಾನೇ ನೀವು ಮಾಡುವ ಕೆಲಸ. ಹಾಗೇನೆ ತಿಳ್ಕೊಳ್ಳಿ, ನೀವು ಹೇಳೋದು ಕೂಡ ನಿಜಾನೇ. ನಾನು ನಂಬಿಕೆಯಿಂದ ಹಣ ಕೊಟ್ರೆ ಅವರು ನಂಬಿಕೆಯಿಂದ ಹಣ ಕೊಡ್ತಾರೆ. ಎಷ್ಟು ದಿನದಿಂದ ನೀವು ಈ ಕೆಲಸ ಮಾಡ್ತಿದ್ದೀರಾ? ಅಬ್ಬೋ, ತುಂಬ ವರ್ಷಗಳಿಂದ ಈ ಕೆಲಸ ಮಾಡ್ತಿದ್ದೀನಿ. ಈ ಊರಿಗೆ ಬಂದು ನಾನು 4 ವರ್ಷ ಆಯ್ತು.
ಪಾಪಯ್ಯನವರೇ, ಹಣಕ್ಕೋಸ್ಕರ ನಿಮ್ಮ ಹೆಂಡತಿ ಜೊತೆ ಜಗಳ ಮಾಡೋದಿಕ್ಕೆ ನೀವು ಕೂಡ ಇವ್ರ ಜೊತೆ ಹಣ ಕಟ್ಟಿ ಲಾಭ ಸಂಪಾದನೆ ಮಾಡ್ಬೋದು. ನನ್ನ ಜೊತೆ ಅಷ್ಟೊಂದು ಹಣ ಎಲ್ಲಿಂದ ಇದೆ? ನೀವು ಏನ್ ಕೆಲಸ ಮಾಡ್ತಿದ್ದೀರಾ? ನಾನು ತರಕಾರಿಗಳ ವ್ಯಾಪಾರ ಮಾಡ್ತಿದ್ದೀನಿ. ಒಳ್ಳೇದು ಕಣ್ರಿ, ನಾನ್ ಕೂಡ ಆ ಕಡೆ ಬರ್ತೀನಿ. ಒಂದ್ ದಿನಕ್ಕೆ 100 ರೂಪಾಯಿ ಕಟ್ಟಿ ಸಾಕು. ಒಂದು ತಿಂಗಳಿಗೆ ನಾನ್ ನಿಮ್ಗೆ 500 ರೂಪಾಯಿ ಲಾಭ ಕೊಡ್ತೀನಿ. ನೀವು ಸಾಕು ಅಂತ ಹೇಳಿದ ತಕ್ಷಣ ಯಾವ ಕ್ಷಣ ಬೇಕಾದರೂ ನಿಮ್ಮ ಅಸಲು ಹಣವನ್ನು ನಾನು ನಿಮಗೆ ಕೊಡ್ತೀನಿ. ಏನು ಅಂತ ಹೇಳ್ತೀರಾ? ಹೌದಲ್ವಾ, ಇದೇನೋ ಕೇಳಲಿಕ್ಕೆ ಚೆನ್ನಾಗಿದೆ. ನಾಳೆಯಿಂದನೇ ಬನ್ನಿ, ನಾನು ನಾಳೆಯಿಂದನೇ ಹಣ ಕಟ್ತೀನಿ. ಪಾಪಣ್ಣ ನಂಬಿಕೆಯಿಂದ ಒಂದಿನಕ್ಕೆ 100 ರೂಪಾಯಿ ಸಿಂಗಣ್ಣನ ಬಳಿ ಕಟ್ತಾ ಬಂದ. ಹೀಗೆ ದಿನಗಳು ಕಳೀತಾ ಇತ್ತು. ಸಿಂಗಣ್ಣ ಒಂದು ತಿಂಗಳಿಗೆ 500 ರೂಪಾಯಿ ಹಣವನ್ನು ಕೊಡ್ತಾ ಇದ್ದ. ಹೀಗೆ ಪಾಪಯ್ಯ ಇದೆಲ್ಲ ದುರ್ಗನಿಗೆ ತಿಳಿಯದ ಹಾಗೆ ನೋಡಿಕೊಂಡ. ಹೀಗೆ ಒಂದು ದಿನ ಸಿಂಗಣ್ಣ ಪಾಪಯ್ಯನ ಬಳಿ ಹಣವನ್ನು ತೆಗೆದುಕೊಳ್ಳಲು ಬಂದಾಗ ದುರ್ಗನ ಗೆಳತಿ ಹಾಗೇನೆ ಪಕ್ಕದ ಮನೆ ಸುಜಾತ ತರಕಾರಿ ತಗೊಳ್ಳಿಕ್ಕೆ ಅಲ್ಲಿಗೆ ಬಂದ್ರು. ಪಾಪಯ್ಯ ಹಣವನ್ನು ಕೊಡುವುದನ್ನು ನೋಡಿ, ನಿನ್ನ ಗಂಡ ನಿನಗೆ ಗೊತ್ತಿಲ್ಲದೆ ತುಂಬಾ ದೊಡ್ಡ ಕೆಲಸ ಮಾಡ್ತಿದ್ದಾನೆ. ಏನ್ ಮಾಡಿದ್ರು? ಯಾರಿಗೋ 100 ರೂಪಾಯಿ ಹಣವನ್ನು ದಾನವಾಗಿ ಕೊಡ್ತಾ ಇದ್ದ. 100 ರೂಪಾಯಿನ? 100 ರೂಪಾಯಿನ ಯಾಕೆ ಕೊಟ್ರು? ಯಾಕೆ ನೀ ಸುಮ್ಮನೆ ಆದ್ರೂ ಕೊಡ್ಬೇಕು? ಅಷ್ಟೊಂದು ದಾನ ಮಾಡ್ಲಿಕ್ಕೆ ನೀವೇನು ಹಣವಂತ್ರ? ಬರ್ಲಿ ಬರ್ಲಿ, ಆ ಮನುಷ್ಯನಿಗೆ ಸಂಜೆ ಮನೆಗ್ ಬರ್ಲಿ, ಮಾಡ್ತೀನಿ. ಹೀಗೆ ದುರ್ಗಾ ಬಾಗಿಲಲ್ಲೇ ಆ ಕಡೆ ಈ ಕಡೆ ನಡೀತಾ ಇದ್ಲು. ಹೀಗೆ ಪಾಪಯ್ಯ ಮನೆಗೆ ಬಂದ. ಬಂದ ತಕ್ಷಣ ರಾಮಾಯಣವನ್ನು ಆರಂಭಿಸ್ಬಿಟ್ಲು. ಎಷ್ಟು ದಿನದಿಂದ ನಡೀತಾ ಇದೆ ಈ ವ್ಯವಹಾರ? ಯಾವ ವ್ಯವಹಾರದ ಬಗ್ಗೆ ಕೇಳ್ತಾ ಇದ್ದೀಯಾ? ಅಂದ್ರೆ ನನಗ್ ಗೊತ್ತಿಲ್ಲದೆ ಎಷ್ಟು ವ್ಯವಹಾರನ ಮಾಡ್ತಿದ್ದೀರಾ? ತರಕಾರಿ ಮಾರದ್ನ ಬಿಟ್ಟು ನಾನು ಬೇರೆ ಏನೂ ಮಾಡಿಲ್ಲ. ಹಾಗಾದ್ರೆ ಆ ಜನಕ್ಕೆ ಯಾಕೆ 100 ರೂಪಾಯಿ ಕೊಟ್ರಿ? ನಾನು ಯಾರಿಗೆ ಕೊಟ್ಟೆ? ಸುಮ್ಮನೆ ಸುಳ್ಳು ಹೇಳ್ಬೇಡಿ, ನಾನೇ ನನ್ನ ಕಣ್ಣಾರೆ ಕಂಡಿದ್ದೀನಿ. ಅಂಗಡಿ ಹತ್ರ ಬಂದಿದ್ದೆ, ಆವಾಗ ನಾನೇ ನೀವು ಹಣ ಕೊಟ್ಟಿದ್ನ ನೋಡಿದ್ದೀನಿ. ಓ, ಅಂದ್ರೆ ನನಗೆ ಗೊತ್ತಿಲ್ಲದೆ ಎಲ್ಲ ಮಾಡ್ಬೋದು ಅಂತ ತಿಳ್ಕೊಂಡಿದ್ದೀರಾ? ಆಗ ಪಾಪಣ್ಣ ತನ್ನ ಮನಸ್ಸಲ್ಲಿ, ಸಿಂಗಯ್ಯನಿಗೆ ಹಣ ಕೊಟ್ಟಿದ್ದು ನೋಡಿದಾಳೆ ಅನ್ಸುತ್ತೆ ದುರ್ಗಾ. ವಿಷಯ ಗೊತ್ತಾದ್ರೆ ಆ 400 ರೂಪಾಯಿ ನನ್ನ ಕೈಯಲ್ಲಿ ಉಳಿಯೋದಿಲ್ಲ, ಪಿಸಿನಾರಿ ಹಾಗೆ ಅಂತ ಮನ್ಸಲ್ಲಿ ಆಲೋಚನೆ ಮಾಡಿ, ಅಯ್ಯೋ ಏನೋ ಅವಸರ ಅಂತ ಕೇಳಿದ್ರು, ಅದಕ್ಕೆ ದಾನ ಮಾಡ್ದೆ. ಹೌದು, ದಾನ ಮಾಡೋದ್ ಕೂಡ ತಪ್ಪಾ? ದಾನ ಅಂದ್ರೆ 1 ರೂಪಾಯಿ 2 ರೂಪಾಯಿ ಅಂತ ಕೊಡ್ತಾರೆ, ಯಾರಾದ್ರೂ 100 ರೂಪಾಯಿ ಕೊಡ್ತಾರಾ? ಮಕ್ಕಳಿರುವವರು ಅವರು, ಪಾಪ ಕುಟುಂಬವನ್ನು ನೋಡ್ಕೋಬೇಕಲ್ವಾ? ಸರಿ, ಇನ್ಮುಂದೆ ಮನೆಗೆ ಸಂಪಾದನೆ ಮಾಡುವ ಹಣವನ್ನು ಸರಿಯಾಗಿ ತಗೊಂಬರ್ಬೇಕು. ದಾನ ಧರ್ಮ ಮಾಡ್ಲಿಕ್ಕೆ ನಾವೇನು ಶ್ರೀಮಂತರಲ್ಲ.
ಸರಿ ಕಣೆ. ದುರ್ಗಾ ಆವಾಗ ಬಿಟ್ರೂ ಕೂಡ ಅವಳ ಮನಸ್ಸಲ್ಲಿ ಒಂದು ಸಂದೇಹ ಇದ್ದೇ ಇತ್ತು. ಪಾಪಯ್ಯ ತಪ್ಪಿಸ್ಕೊಂಡೆ ಅಂತ ಸಂತೋಷಪಟ್ಟ. ಹೀಗೆ ಸ್ವಲ್ಪ ದಿನಗಳ ನಂತರ ಪಾಪಯ್ಯ ಅಂಗಡಿಯಲ್ಲಿ ಕೂತಿರುವಾಗ ದೂರದಿಂದಲೇ ಪಾಪಯ್ಯನನ್ನು ನೋಡಿ ಗಮನಿಸ್ತಾ ಇದ್ಲು. ಇದೆಲ್ಲ ತಿಳಿಯದೆ ಸರಿಯಾದ ಅದೇ ಸಮಯಕ್ಕೆ ಸಿಂಗಣ್ಣ ಬಂದು ಹಣವನ್ನು ಕೇಳಿದ. ಆಗ ಪಾಪಯ್ಯ ಅವನಿಗೆ ಹಣವನ್ನು ಕೊಟ್ಟು ಕಳಿಸಿದ. ದುರ್ಗಾ ಸಿಂಗಣ್ಣನ ಹಿಂದೆ ಹೋಗಿ ತಲೆಗೆ ಬಲವಾಗಿ ಹೊಡೆದ್ಲು. ಅಯ್ಯೋ ದೇವ್ರೇ, ಯಾರದು? ಬಿಡ್ರು ನನ್ನ, ಬಿಡಿ. ಅವನ ಎದುರಲ್ಲೇ ನಿಂತಿರುವ ದುರ್ಗಾನ ನೋಡಿ ಅವನು ಶಾಕ್ ಆದ. ಏನೋ ಕಷ್ಟಪಟ್ಟು ಜೀವನ ಮಾಡೋದ್ ಬಿಟ್ಬಿಟ್ಟು ಎಲ್ಲರ ಜೊತೆ ಹೀಗೇನೆ ಕೆಲಸ ಮಾಡಿ ಬದುಕ್ತಾ ಇದ್ದೀಯಾ? ನಾನೆಲ್ಲಿ ತಾಯಿ ಕೇಳ್ದೆ? ಏಯ್ ಮುಚ್ಚು ಬಾಯ್ನ, ನನ್ ಗಂಡ ಪಾಪದವನ ಆದ ಕಾರಣ ನೀನ್ ಕೇಳಿದಾಗೆಲ್ಲ ನಿನಗೆ ದುಡ್ಡು ಕೊಡ್ತಾರೆ. ಇಷ್ಟಕ್ಕೂ ಯಾರಮ್ಮ ಆ ಧರ್ಮಕರ್ತ? ಇನ್ನೊಂದ್ಸಲ ಅಂಗಡಿ ಹತ್ರ ಬಂದ್ರೆ ನಿನ್ ಕಾಲ್ಗೆ ಬೆಂಕಿ ಇಟ್ಟು ಬಿಸಿ ನೀರ್ನ ಕಾಯಿಸಿ ಕುಡಿತೀನಿ ನೋಡು. ಅದಲ್ಲ ತಂಗಿ, ನಾನು ಹೇಳದ್ನ ಮೊದ್ಲು ಕೇಳ್ಕೋ. ಯಾರೋ ನಿನ್ಗೆ ತಂಗಿ? ಹೀಗೆ ದುರ್ಗಾ ಮತ್ತೆ ಸಿಂಗಣ್ಣನನ್ನು ಒಡೆದು ಅಲ್ಲಿಂದ ಹೊರಟೋದ್ಲು. ಸಿಂಗಣ್ಣ ನಡೆಯಲು ಸಾಧ್ಯವಾಗದೆ ನಿಧಾನವಾಗಿ ನಡೆದುಕೊಂಡು ಅಂಗಡಿಗೆ ಬಂದು ತಲುಪಿದ. ಪಾಪಯ್ಯನಿಗೆ ಇದೆಲ್ಲ ತಿಳಿದೇ ಇಲ್ಲ. 2 ದಿನ ಆದ್ರೂ ಕೂಡ ಸಿಂಗಣ್ಣ ಹಣಕ್ಕೋಸ್ಕರ ಬರ್ಲೇ ಇಲ್ಲ. ಪಾಪ ಇವಾಗ ಸಿಂಗಣ್ಣನಿಗೆ ಏನ್ ಮಾಡ್ಬೇಕು ಅಂತ ಗೊತ್ತಿಲ್ಲದೆ ಬೆಡ್ ಮೇಲೆ ಮಲಗಿದ್ದ. ಅಯ್ಯೋ ಸಿಂಗಣ್ಣ, ಏನಾಯ್ತು? ಆ ವಿಷಯನ ನಿನ್ನ ಹೆಂಡತಿ ಹತ್ರ ಹೋಗಿ ಮೊದ್ಲು ಕೇಳು. ನಾನು ಹೇಳುವ ಮಾತನ್ನು ಕೂಡ ಕೇಳದೆ. ಅಯ್ಯೋ ದೇವ್ರೆ, ನಿನಗೆ ಬಡ್ಡಿ ಮಾತ್ರ ಅಲ್ಲ ಅಸಲು ಕೂಡ ಕೊಡೋದಿಲ್ಲ. ನೀನು ಏನ್ ಮಾಡ್ತೀಯ ಹೋಗಿ ಮಾಡ್ಕೋ. ಪಾಪಯ್ಯನಿಗೆ ಏನೂ ಅರ್ಥವಾಗಲಿಲ್ಲ. ಮನೆಗೆ ಬಂದು ದುರ್ಗನ ಕೇಳಿದ, ಸಿಂಗಯ್ಯ ಅವರನ್ನು ನೋಡಿದ್ಯಾ? ಸಿಂಗಯ್ಯನ ಯಾರ್ರೀ ಅವರು? ಆದ್ರೆ ಅವರೇನು ನಿನ್ನ ಬಳಿ ಕೇಳಿದ್ರು, ಅವರ ಮೈಯೆಲ್ಲ ಯಾರೋ ಒಡೆದಂಗೆ ಇದೆ. ಆ ಹಣ ತಗೊಂಡು ತಿನ್ನವನು ಮತ್ತೆ ಬಂದ್ಬಿಟ್ನಾ? ಆ ಕೇಳ್ಕೊಳ್ಳುವವನು ಯಾರು? ನೀವು 100-100 ರೂಪಾಯಿ ದಾನ ಮಾಡ್ತೀರಲ್ಲ ಆ ಮನುಷ್ಯ. ನೀನು ಅವನ್ನ ಒಡ್ದಿಲ್ಲ ತಾನೇ? ನಾನೇನು ಒಡ್ದಿಲ್ಲ. ಆ ಬದುಕೊಂಡೆ. ಆ ಕೈಕಾಲು ಮುರಿದಿದ್ದೀನಿ. ಆ ಹೌದು ಕಣ್ರಿ, ಇನ್ನು ಯಾರ ಜೊತೆನೂ ಹೋಗಿ ಸಾಲ ಕೇಳ್ಬಾರ್ದಲ್ವಾ? ದುರ್ಗಾ, ಅವ್ರು ನಮ್ಗೆ ಒಳ್ಳೇದನ್ನೇ ಮಾಡ್ಲಿಕ್ಕೆ ಬಂದವರು ಕಣೆ, ನಾವು ಅವರಿಗೆ ಹಣವನ್ನು ಕೊಡ್ಬೇಕಾಗಿಲ್ಲ ಕಣೆ. ಹೀಗೆ ಪಾಪಯ್ಯ ದುರ್ಗನಿಗೆ ನಿಜವಾದ ವಿಷಯವನ್ನು ಹೇಳಿದ. ಆಗ ದುರ್ಗಾ, ನೀವು ಆ ವಿಷಯನ ನಂಗೆ ಮೊದಲೇ ಹೇಳಿದ್ರೆ ಈ ರೀತಿ ಪರಿಸ್ಥಿತಿ ಬರ್ತಿತ್ತಾ? ನೀನು ಹೀಗೇನೆ ಹೋಗಿ ಎಲ್ಲೇ ಆ ಮನುಷ್ಯನ ಹೊಡಿತೀಯ? ಅವನು ಗಂಡ್ಸು, ಅವನ ಮರ್ಯಾದೆ ಏನಾಗ್ಬೇಕು? ಸರಿ ರೀ, ನಾಳೆ ಹೋಗಿ ಕ್ಷಮೆ ಕೇಳಿ ನಮ್ಮ ಹಣವನ್ನು ನಾವೇ ಇಟ್ಕೊಳ್ಳೋಣ. ಇಷ್ಟೊಂದಾದ್ಮೇಲೆ ಅವನು ಕೊಡ್ತಾನಾ?
ಅಯ್ಯೋ, ಅದೇನ್ರಿ ಹಾಗೆ ಹೇಳ್ತಿದ್ದೀರಾ? ಅವರು ಹಣ ಕೊಡುವ ತನಕ ನಾನು ಅವ್ರನ್ನ ಸುಮ್ಮನೆ ಬಿಡ್ತೀನಾ? ಏನ್ ಮಾಡ್ತೀನಿ ಅಂತ ನೋಡಿ. ಹೀಗೆ ಇವರಿಬ್ಬರು ಹೊರಟು ಸಿಂಗಯ್ಯನ ಮನೆಗೆ ಹೋದ್ರು. ಮನೆ ಬೀಗಾಕಿತ್ತು. ಪಕ್ಕದ ಮನೆಯವ್ರನ್ನ ಕೇಳಿದಾಗ ಅವರು ಹೇಳಿದ್ಮೇಲೆ ಗೊತ್ತಾಯ್ತು ಸಿಂಗನ್ನ ಮನೆ ಬಿಟ್ಟೇ ಹೋಗಿದ್ದಾನೆ ಅಂತ. ಇನ್ನು ಇದ್ರಲ್ಲಿ ಜಗಳವಾಡ್ಲಿಕ್ಕೆ ಏನಿದೆ? ಇದೆಲ್ಲವೂ ನಿನ್ನಿಂದ ನಿನ್ನಿಂದ ಇಬ್ರು ಒಬ್ರಿಗೊಬ್ರು ಜಗಳವಾಡ್ತಾ ಇದ್ರು. ಅವರು ಏನೇ ಮಾಡಿದ್ರು ಹಣ ವಾಪಸ್ ಬರೋದಿಲ್ಲ ತಾನೇ?